ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ಕಾರ ಸರ್.
ನಮಸ್ತೆ.
ಒಂದು ಟಾಟಾ ಏಸ್ ಒಂದು ಎಚ್ ಟಿನ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
TATA Ace H ಟಿನಾ?
ಹಾಂ.
ಎರಡ್ ಸಾವಿರದ ಹದಿನಾಲ್ಕು ಅದು, ಥರ್ಡ್ ಓನರು.
ಹದಿನಾಲ್ಕು ತರ್ಡ್ ಓನರ್ ಆಗಿದ್ದೀರಾ?
ಹ್ಮ್
ಡಾಕ್ಯುಮೆಂಟ್ಸ್ ಸರ್ ಗಾಡಿದು?
ಡಾಕ್ಯುಮೆಂಟು ಎಫ್ ಸಿ ಐದು ತಿಂಗಳಿದೆ.
ಹಾಂ.
ಇನ್ಶೂರೆನ್ಸು ಒಂದು ಹತ್ತು ತಿಂಗಳಿದೆ ಅದು.
ಹೌದಾ?
ಹ್ಮ್.
ಲೋನ್ ಇಲ್ಲ ಅಲ್ಲ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಆಪ್ಷನ್ ಬೇಕಾದ್ರೆ ಮಾಡಿಸ್ಕೊಡ್ತೀವಿ. ಲೋನ್ ಆಪ್ಷನ್ ಬೇರೆ ಇದೆ.
ಲೋನ್ ಲೋನ್ ಆಪ್ಷನ್ ಕೊಡ್ತೀರಾ?
ಹೌದು.
ಓಕೆ ಓಕೆ ಇದು ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಗಾಡಿ ಅದು ರನ್ನಿಂಗ್ ನೋಡಿಲ್ಲ ಸರ್ ನಾನು.
ರನ್ನಿಂಗ್ ಏನು ನೋಡಿಲ್ವಾ?
ರನ್ನಿಂಗ್ ನೋಡಿಲ್ಲ ಅದು.
ಹ್ಮ್
ಹ್ಮ್ ಇಂಜಿನ್ ಕೆಲಸ ಆಗಿದೆ ಅದು.
ಹಾಂ ಹಾಂ
ಇಂಜಿನ್ ಕೆಲಸ ರೀಸೆ ರೀ ಮೊನ್ನೆ ಮಾಡಿದ್ದು ನಾನು.
ನೀವೇ ಮಾಡಿದ್ರಾ?
ಹೌದೌದು.
ಎಲ್ಲ ಕೆಲಸ ಆಗಿದೆ?
ಹಾ, ಇಂಜಿನ್ ಎಲ್ಲ ಕೆಲಸ ಆಗಿದೆ ಅದು.
ಹಾಂ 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 ಪೇಂಟ್ ಆಗಿದೆಯಾ?
ಹ್ಮ್. ಹಾ, ಗಾಡಿ ಪೇಂಟ್ ಎಲ್ಲ ಆಗಿದೆ. ಇಂಜಿನ್ ಕೆಲಸ ನಮ್ ಗಾಡಿ ನಮ್ ಗ್ಯಾರೇಜಲ್ಲೇ ರೆಡಿ ಆಗಿದ್ದು.
ಹಾಂ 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 ಟೈರ್ಗಳೆಲ್ಲ?
ಟೈರ್ ಎಲ್ಲ ಚೆನ್ನಾಗಿದೆ, ನಾಲ್ಕು ಚೆನ್ನಾಗಿದೆ.
ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತಲ್ಲ?
ಹಾ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾ, ಹಿಂದೆ ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಕಡೆ?
ಇದು ಭದ್ರಾವತಿ ಬರುತ್ತೆ, ಭದ್ರಾವತಿಲಿ ಇರೋದು ಗಾಡಿ.
ಹಾಂ ಹಾಂ ಹಾಂ
ನನಗೆ ಫೋನ್ ಮಾಡಿದ್ರೆ ಅವ್ರ ನಂಬರ್ ಕೊಡ್ತೇನೆ, ಪರವಾಗಿಲ್ಲ.
ಭದ್ರಾವತಿ.
ಹಾ.
ಈ ಲೈಟಿಂಗ್ಸ್ ಹತ್ರ ಏನು ಮಾಡಿದ್ರೆ ಒಳಗಡೆ?
ಇಲ್ಲ ಇಲ್ಲ, ಮಾಡಿಲ್ಲ ಅದೆಲ್ಲ.
ಸಿಸ್ಟಮ್ ಏನು ಹಾಕ್ಸಿಲ್ಲ?
ಪಾರ್ಟಿ ಗಾಡಿ ಅದು.
ಹಾಂ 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 ಹಾಂ
ಸಿಸ್ಟಮ್ ಏನು ಹಾಕ್ಸಿಲ್ಲ. ಮೆಕ್ಯಾನಿಕ್ ಹತ್ರ ಇದೆ ಭದ್ರಾವತಿಲಿ.
ಹಾಂ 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 ಹ್ಞೂ
ಮೆಕ್ಯಾನಿಕ್ ಹತ್ರ ಇದೆ. ಮೆಕ್ಯಾನಿಕ್ ನಂಬರ್ ಕೊಡ್ತೇನೆ.
ಹಾಂ ಹಾಂ ಓಕೆ ಓಕೆ ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಅವ್ರ ಹತ್ರ ಇದೆ ಗಾಡಿ ಅದು. ಒಂದು ಎರಡು ಅರವತ್ತು ಹೇಳ್ತಾರೆ, ನೆಗೋಷಿಯಬಲ್ ಮಾಡ್ಕೊಡ್ತಾರೆ ಅವ್ರು.
ಎರಡು ಅರವತ್ತು ನೆಗೋಷಿಯಬಲ್.
ಹಾ.
ಲೋನ್ ಒಂದು ಎರಡು ಲಕ್ಷ ಮಾಡಿಸ್ಕೊಡ್ತೀರಾ?
ಒಂದೂವರೆ ಕೂರುತ್ತೆ ಅದಕ್ಕೆ.
ಒಂದೂವರೆ?
ಹಾ.
ಒಂದೂವರೆ ಲೋನ್ ಮಾಡಿಸ್ತೀರಾ?
ಒಂದೂವರೆ, ಒಂದು ಅರವತ್ತೆಲ್ಲ ಕೂರುತ್ತೆ.
ಹ್ಞೂ ಹ್ಞೂ ಸರ್, ಆಲ್ ಓವರ್ ಕರ್ನಾಟಕ ಮಾಡ್ತೀರಾ ಸರ್ ಲೋನ್ ಇದು?
ಹೌದೌದು.
All over Karnataka. Okay okay update ಮಾಡ್ತೇವೆ ಸರ್ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay, thank you.
Thank you.